ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ಶ್ರುತಿ. ಇದು ಉದಯ ವಾರ್ತೆ. ಪ್ರಮುಖವಾಗಿ ಸಿಲಿಕಾನ್ ಸಿಟಿ ಜನರಿಗೆ ಮೂರು ದಿನಗಳ ಕಾಲ ಕಾವೇರಿ ನೀರು ಸಿಗಲ್ಲ ಅನ್ನುವಂಥ ಟೆನ್ಷನ್ ಶುರು ಆಗ್ಬಿಟ್ಟಿದೆ. ಬಹುತೇಕ ಜನರನ್ನ ನೋಡಿದಾಗ ಪರದಾಡ್ತಿದ್ದಾರೆ, ಈಗಲೇ ಸ್ಟಾಕ್ ಮಾಡ್ಬೇಕಲ್ಲಪ್ಪ ನೀರನ್ನ ಅಂತ. ಯಾಕೆ, ಏನ್ ಸಮಸ್ಯೆ, ಮೂರ್ ದಿನ ಯಾಕೆ ಕಾವೇರಿ ನೀರ್ ಸಿಗಲ್ಲ, ಆ ಕುರಿತ ಮಾಹಿತಿ ಇರುತ್ತೆ. ಅದ್ರ ಜೊತೆಗೆ ಸಿಲಿಕಾನ್ ಸಿಟಿ ಜನರಿಗೆ ಮತ್ತೊಂದು ತಲೆನೋವಿದೆ, ಕಸದ ಸಮಸ್ಯೆ. ಯಾಕೆ ಸಿಬ್ಬಂದಿ ಕಸ ವಿಲೇವಾರಿ ಮಾಡ್ತಿಲ್ವಾ, ಕಸ ತೆಗೆದುಕೊಂಡು ಹೋಗಲ್ವಾ, ಏನ್ ಸಮಸ್ಯೆ ಆಗ್ತಾ ಇದೆ, ಆ ಕುರಿತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಇದ್ರ ಜೊತೆಗೆ ಹತ್ತು ಹಲವು ಸುದ್ದಿಗಳಿದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಬುರುಡೆ ಕೇಸ್ ತನಿಖೆ ಬೇಗ ಮುಗಿಸಿ ತನಿಖಾಧಿಕಾರಿಗಳಿಗೆ ಪ್ರಣಬ್ ಮೊಹಂತಿ ನಿರ್ದೇಶನ. ಬಂಗ್ಲೆ ಗುಡ್ಡೆದಲ್ಲಿ ಇವತ್ತೂ ಕೂಡ ಮಹಜರು ಸಾಧ್ಯತೆ. ಬೆಂಗಳೂರಿಗೆ ಇಂದಿನಿಂದ ವಾಟರ್ ಶಾಕ್, ಮೂರು ದಿನ ಮನೆಗೆ ಬರಲ್ಲ ಕಾವೇರಿ, ಜಲಮಂಡಳಿಯಿಂದ ಸೂಚನೆ. ಸಿಲಿಕಾನ್ ಸಿಟಿಗೆ ಮತ್ತೆ ಕಸದ ಸಮಸ್ಯೆ, ಇಂದಿನಿಂದ ಕಸದ ಆಟೋ ಟಿಪ್ಪರ್ ಮುಷ್ಕರ, ಬೇಡಿಕೆ ಈಡೇರಿಸದದ್ದಕ್ಕೆ ಆಕ್ರೋಶ. ಶಿವಮೊಗ್ಗದಲ್ಲಿ ಈದ್ ಮೆರವಣಿಗೆ ಗೊಂದಲ, ಆರ್ಚ್ಗೆ ಖಾಕಿ ಬ್ರೇಕ್ ಹಿನ್ನೆಲೆ ಗೊಂದಲ, ನಗರದೆಲ್ಲೆಡೆ ಖಾಕಿ ಬಿಗಿ ಬಂದೋಬಸ್ತ್. ಪಾಕ್ ಬಗ್ಗು ಬಡದ ಬ್ಲೂ ಬಾಯ್ಸ್, ಗೆಲುವು ಸೇನೆ, ಪೆಹಲ್ಗಾಮ್ ಸಂತ್ರಸ್ತರಿಗೆ ಅರ್ಪಣೆ, ಸೂರ್ಯನ ಮಾತಿಗೆ ವಿಶ್ವವೇ ಫಿದಾ. ಬೆಳ್ಳಂಬೆಳಗ್ಗೆ ಬಿಎಂಟಿಸಿ ಬಸ್ನಲ್ಲಿ ಬೆಂಕಿ ಹೊತ್ಕೊಂಡಿದೆ. ಸಹಜವಾಗಿ ಕೆಲ ಕಾಲ ಆತಂಕದ ಪರಿಸ್ಥಿತಿ ಇತ್ತು. ಕಾರಣ ಪ್ರಯಾಣಿಕರು, ಬಸ್ ಚಾಲಕ, ನಿರ್ವಾಹಕರು ಆತಂಕಕ್ಕೊಳಗಾಗಿದ್ರು. ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹೊತ್ಕೊಂಡಿರುವಂತಹ ಶಂಕೆ ಈಗ ಮೇಲ್ನೋಟಕ್ಕೆ ವ್ಯಕ್ತವಾಗಿದ್ದು, ಮೆಜೆಸ್ಟಿಕ್ನಿಂದ ಕಾಡುಗೋಡಿಗೆ ಹೊರಡ್ತಾ ಇದ್ದಂತಹ ಬಸ್ ಎಚ್ಎಎಲ್ ಸಿಗ್ನಲ್ ಬಳಿ ಬರ್ತಾ ಇದ್ದಂತೆ ಬೆಳಿಗ್ಗೆ ಐದು ಗಂಟೆ ಸುಮಾರಿಗೆ ಈ ಬಿಎಂಟಿಸಿ ಬಸ್ನ ಇಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬಸ್ನಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಜನ ಪ್ರಯಾಣ ಬೆಳೆಸಿದ್ರು. ಬೆಂಕಿ ಹೊತ್ತಿಕೊಳ್ಳುತ್ತಿದ್ದಂತೆ ಪ್ರಯಾಣಿಕರು ಬಸ್ನಿಂದ ಕೆಳಗಿಳಿದಿದ್ದಾರೆ. ಇದರಿಂದ ಯಾವುದೇ ಪ್ರಾಣಹಾನಿಯಾಗಿಲ್ಲ. ನೋಡ್ ನೋಡ್ತಿದ್ದಂತೆ ಬಿಎಂಟಿಸಿ ಬಸ್ ಹೊತ್ತಿ ಉರಿದಿದೆ. ತಕ್ಷಣ ಸ್ಥಳಕ್ಕೆ ಬಂದ ಎಚ್ಎಎಲ್ ಸಂಚಾರಿ ಪೊಲೀಸರು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ.
ಬಿಎಂಟಿಸಿ ಬಸ್ನಲ್ಲಿ ಇದ್ದಕ್ಕಿದ್ದಂತೆ ಬೆಂಕಿ ಕಾಣಿಸಿಕೊಂಡಿದೆ. ಬಟ್ ಮೇಲ್ನೋಟಕ್ಕೆ ಶಾರ್ಟ್ ಸರ್ಕ್ಯೂಟ್ ಆಗಿ ಈ ರೀತಿ ಬೆಂಕಿ ಹೊತ್ಕೊಂಡಿರುವಂತಹ ಶಂಕೆ ಮೇಲ್ನೋಟಕ್ಕೆ ವ್ಯಕ್ತವಾಗ್ತಾ ಇದೆ. ಇವತ್ತು ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ಈ ಘಟನೆ ಆಗಿರೋದು. ಎಚ್ಎಎಲ್ ಸಂಚಾರಿ ಪೊಲೀಸರು ಸ್ಥಳಕ್ಕೆ ಬಂದ್ರು. ಅಗ್ನಿಶಾಮಕ ದಳದ ಸಿಬ್ಬಂದಿಗೂ ಕೂಡ ಮಾಹಿತಿ ಹೋಗ್ತಾ ಇದ್ದಂತೆ ಸ್ಥಳಕ್ಕೆ ಬಂದು ತತ್ಕ್ಷಣಕ್ಕೆ ಬೆಂಕಿ ನಂದಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಟ್ ಈ ಘಟನೆಯಲ್ಲಿ ಏನೂ ಹೆಚ್ಚಿನ ಹಾನಿಯಾಗಿಲ್ಲ. ಬಟ್ ಸುಟ್ಟು ಕರಕಲಾಗಿದೆ ಬಸ್. ಪ್ರಯಾಣಿಕರು, ಚಾಲಕ, ನಿರ್ವಾಹಕರು ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ ಅನ್ನೋದ್ರ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಸಹಜವಾಗಿ ಬೆಳಗಿನ ಜಾವ ಪ್ರಯಾಣಿಕರ ಸಂಖ್ಯೆ ಕೂಡ ಅಷ್ಟಾಗಿ ಇರಲ್ಲ, ಐದು ಗಂಟೆ ಸುಮಾರು. ಹಾಗಾಗಿ ಬಸ್ ಮಾತ್ರ ಹೊತ್ತಿ ಉರಿದಿರುವಂತಹ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಕುಮಾರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಯಾಕೆ ಬೆಂಕಿ ಅವಘಡ ಆಗಿರೋದು, ಕಾರಣ ಏನು, ಸದ್ಯ ಪರಿಸ್ಥಿತಿ ಹೇಗಿದೆ?
ಶ್ರುತಿ, ಈಗಾಗ್ಲೇ ಇಂದು ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ ಅಂತ ಹೇಳಿ ಈಗಾಗ್ಲೇ ಗೊತ್ತಾಗ್ತಾ ಇರುವಂತದ್ದು. ಅಂದ್ರೆ B M T C bus ಏನಿದೆ ಮೆಜೆಸ್ಟಿಕ್ ನಿಂದ ಕಾಡುಗೋಡಿ ಕಡೆ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಎಚ್ ಎಲ್ ಸಿಗ್ನಲ್ ಏನಿದೆ ಆ ಒಂದು ಭಾಗದಲ್ಲಿ ಕೂಡ ಬೆಂಕಿ ಹತ್ಕೊಂಡಿದೆ. ಅಂದ್ರೆ ಮೊದ್ಲಿಗೆ ಒಂದ್ ರೀತಿಯಾಗಿ ಹೊಗೆ ಕಾಣಿಸ್ಕೊಂಡಿದೆ. ಸೊ ಹೀಗಾಗಿ ಆ ತಕ್ಷಣ ಎಚ್ಚೆತ್ಕೊಂಡಂತಹ ಅಲ್ಲಿದ್ದಂತಹ ಡ್ರೈವರ್ ಆಗಿರ್ಬೋದು ಮತ್ತೆ ಕಂಡಕ್ಟರ್ ಆಗಿರ್ಬೋದು ಇಬ್ರು ಕೂಡ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿದ್ದಂತಹ ಪ್ರಯಾಣಿಕರು ನಲ್ವತ್ತಕ್ಕೂ ಹೆಚ್ಚು ಜನ ಪ್ರಯಾಣಿಕರು ಇದ್ರು ಅಂತ ಒಂದು ಮಾಹಿತಿ ಕೂಡ ಇರುವಂತದ್ದು. ಅವರೆಲ್ಲರನ್ನು ಕೂಡ ಕೆಳಗಿಳಿಸುವಂತ ಕೆಲಸವನ್ನ ಮಾಡ್ತಾರೆ. ಆಗ ತಕ್ಷಣ ಇದ್ದಕ್ಕಿದ್ದಂತೆ ಬೆಂಕಿ ಏನೋ ಹೊಗೆ ಹತ್ಕೊಂಡಿರುತ್ತೆ. ಆ ತಕ್ಷಣ ಏನು ದೊಡ್ಡ ಮಟ್ಟದಲ್ಲೂ ಕೂಡ ಅಲ್ಲಿ ಬೆಂಕಿ ಕಾಣಿಸ್ಕೊಂಡಿರುತ್ತೆ. ಇನ್ನು ಬೆಂಕಿಗೆ ಕಾರಣ ಏನಂತಂದ್ರೆ ಶಾರ್ಟ್ ಸರ್ಕ್ಯೂಟ್ ಅಂತಾನು ಕೂಡ ಈಗಾಗ್ಲೇ ಹೇಳಲಾಗ್ತಿರುವಂತದ್ದು. ಸೊ ಈಗ ಈ ಒಂದು ಸಂಬಂಧ ಈಗಾಗ್ಲೇ ಎಚ್ ಎಲ್ ಸಂಚಾರಿ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ತಕ್ಷಣ ಫೈರ್ ಏನೋ ಆಫೀಸರ್ಗೂ ಕೂಡ ತಕ್ಷಣ ಇನ್ಫಾರ್ಮೇಶನ್ ಅನ್ನು ಕೂಡ ಪಾಸ್ ಮಾಡ್ತಾರೆ. ಅವರು ಕೂಡ ಏನೋ ಬಂದು ಆ ತಕ್ಷಣ ಅವರನ್ನ ಅಂದ್ರೆ ಬೆಂಕಿ ಹತ್ಕೊಂಡಿರತ್ತೆ ಏನು ಸಂಪೂರ್ಣವಾಗಿ ಹತ್ಕೊಂಡಿರುವಂತ ಬೆಂಕಿನ ಆರಿಸುವಂತ ಕೆಲಸಕ್ಕೂ ಕೂಡ ಏನೋ ಅಗ್ನಿಶಾಮಕ ಸಿಬ್ಬಂದಿಗಳು ಸಹ ಮುಂದಾಗಿರುವಂತದ್ದು. ಅಂದ್ರೆ ಘಟನೆಯಲ್ಲಿ ಯಾವುದೇ ರೀತಿಯಾಗಿ ಪ್ರಾಣಾಪಾಯ ಸಂಭವಿಸಿಲ್ಲ. ಯಾಕಂದ್ರೆ ತಕ್ಷಣ ಎಚ್ಚೆತ್ಕೊಂಡಂತಹ ಕಂಡಕ್ಟರ್ ಮತ್ತೆ ಡ್ರೈವರ್ ಅವರು ಕೂಡ ಕೆಳಗಿಳಿದು ಎಲ್ಲರನ್ನೂ ಕೂಡ ಕೆಳಗಿಳಿಸುವಂತ ಕೆಲಸವನ್ನ ಮಾಡ್ತಾರೆ. ಮತ್ತೆ ಕೆಳಗಿಳಿದವ್ರನ್ನ ಎಲ್ಲರನ್ನೂ ಕೂಡ ಬೇರೆ ಬಸ್ನಲ್ಲೂ ಕೂಡ ಕಳಿಸುವಂತ ಕೆಲಸ ಕೂಡ ಮಾಡ್ತಾರೆ. ಸೊ ಹೀಗಾಗಿ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಸಂಭವಿಸಿಲ್ಲ.
ಓಕೆ
ಇನ್ನು ಘಟನೆ ವಿಚಾರವಾಗಿ ಈಗಾಗ್ಲೇ ತನಿಖೆ ಕೂಡ ಮುಂದಾಗಿರುವಂತದ್ದು. ಯಾವ ಕಾರಣಕ್ಕಾಗಿ ಈ ಒಂದು ಘಟನೆ ಆಯ್ತು ಅನ್ನೋ ತನಿಖೆಗೂ ಕೂಡ ಈಗಾಗ್ಲೇ ಪೊಲೀಸ್ ಆಗಿರ್ಬೋದು ಮತ್ತೆ ಬಿ ಎಂ ಟಿ ಸಿ ಆಗಿರ್ಬೋದು ಮತ್ತೆ ಫೈರ್ ಆಫೀಸರ್ಸ್ ಕೂಡ ಸದ್ಯ ಮುಂದಾಗಿದ್ದಾರೆ ಅಂತಾನೆ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಧರ್ಮಸ್ಥಳದ ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ಬಟ್ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹತ್ತು ಹಲವು ಅನುಮಾನಗಳಿತ್ತು. ಕಾರಣ ಯಾಕೆ ತನಿಖೆ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಅಂತ. ಬಟ್ ಈಗ ಎಸ್ಐಟಿ ಅಧಿಕಾರಿಗಳ ತಂಡ ಎಚ್ಚೆತ್ತುಕೊಂಡಿದೆ. ಬುರುಡೆ ಕೇಸ್ನ ತನಿಖೆ ಬೇಗ ಮುಗಿಸೋದಕ್ಕೆ ಸೂಚನೆ ನೀಡಲಾಗಿದೆ ಅಂತೆ. ತನಿಖಾಧಿಕಾರಿಗಳಿಗೆ ಪ್ರಣಬ್ ಮೊಹಂತಿ ನಿರ್ದೇಶನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಿನ್ನೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಮೊಹಂತಿ ಅವರು ಕೂಡ ಭೇಟಿ ಕೊಟ್ಟಿದ್ರು. ಈ ವೇಳೆ ಅಧಿಕಾರಿಗಳ ಜೊತೆ ಸುದೀರ್ಘ ಸಭೆಯನ್ನ ಕೂಡ ಎಸ್ಐಟಿ ಮುಖ್ಯಸ್ಥರು ಮಾಡಿದ್ದಾರೆ. ತನಿಖೆಯ ಸಂಪೂರ್ಣ ವರದಿಯನ್ನ ಪಡೆದುಕೊಂಡಿದ್ದಾರಂತೆ ಪ್ರಣಬ್ ಮೊಹಂತಿ. ಅಲ್ಲದೆ ಇವತ್ತು ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಸ್ಥಳ ಮಹಜರು ಮಾಡೋ ಸಾಧ್ಯತೆ ಕೂಡ ಇದೆ. ತಲೆಬುರುಡೆ ಸಿಕ್ಕಿದೆ ಎನ್ನಲಾಗಿರುವ ಸ್ಥಳದಲ್ಲಿ ಮತ್ತೆ ಶೋಧ ಕಾರ್ಯ ಮಾಡೋದಕ್ಕೆ ಪ್ರಣಬ್ ಮೊಹಂತಿ ಅವರು ಸೂಚನೆ ಕೊಟ್ಟಿದ್ದಾರಂತೆ. ಹಾಗಾಗಿ ಇವತ್ತು ಮತ್ತೆ ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಸ್ಥಳ ಮಹಜರು ಮಾಡೋದಕ್ಕೆ ಎಸ್ಐಟಿ ಅಧಿಕಾರಿಗಳ ತಂಡ ಸಿದ್ಧತೆ ಮಾಡ್ಕೊಳ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಜಸ್ಟ್ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಕೊಡೋದು, ವಿಚಾರಣೆ ಮಾಡೋದು, ಮಾಹಿತಿ ಕಲೆ ಹಾಕೋದು, ಸ್ಥಳ ಮಹಜರು ಮಾಡೋದು, ಚಿನ್ನಯ್ಯನನ್ನ ಅರೆಸ್ಟ್ ಮಾಡಿದ್ದು ಬಿಟ್ರೆ ಇನ್ಯಾವ ಬೆಳವಣಿಗೆ ಕೂಡ ಈ ಪ್ರಕರಣದಲ್ಲಿ ನೋಡೋದಕ್ಕೆ ಸಿಗ್ಲಿಲ್ಲ. ಹಾಗಾಗಿ ಎಸ್ಐಟಿ ಅಧಿಕಾರಿಗಳ ತನಿಖೆ ಬೇರೆ ಆಯಾಮದಲ್ಲಿ ಸಾಗ್ತಾ ಇದೆಯಾ, ತನಿಖೆಯ ದಿಕ್ಕು ತಪ್ತಾ ಇದೆಯಾ, ನಿಧಾನಗತಿಯಲ್ಲಿ ಸಾಗ್ತಾ ಇದೆಯಾ, ಇಂಥ ಪ್ರಶ್ನೆಗಳು ಸಾಲು ಸಾಲಾಗಿ ಕೇಳೋದಕ್ಕೆ ಸಿಕ್ಕಿತ್ತು. ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಣಬ್ ಮೊಹಂತಿ ಅವರು ಎಚ್ಚೆತ್ತುಕೊಂಡಿದ್ದು ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರಂತೆ, ಪ್ರಕರಣದ ತನಿಖೆಯನ್ನ ಬೇಗ ಮುಕ್ತಾಯಗೊಳಿಸಬೇಕು ಅಂತ. ಸಿಲಿಕಾನ್ ಸಿಟಿ ಜನ ನಿನ್ನೆಯಿಂದಲೂ ಕೂಡ ಈ ಮಾಹಿತಿ ನಿಮಗೆ ಸಿಕ್ಕೇ ಇರುತ್ತೆ. ಮೂರು ದಿನಗಳ ಕಾಲ ಕಾವೇರಿ ನೀರು ಬರಲ್ಲ, ಹಾಗಾಗಿ ಮೂರು ದಿನಕ್ಕೆ ಬೇಕಾಗುವಷ್ಟು ನೀರನ್ನ ಸ್ಟಾಕ್ ಮಾಡೋದು ಒಳ್ಳೆಯದು ಅಂತ. ಹಾಗಾದ್ರೆ ಜಲಮಂಡಳಿ ಕೊಟ್ಟಿರುವಂತಹ ಸೂಚನೆ ಏನು? ಯಾಕೆ ಮೂರು ದಿನಗಳ ಕಾಲ ಕಾವೇರಿ ನೀರು ಜನರಿಗೆ ಸಿಗ್ತಾ ಇಲ್ಲ? ಈ ಕುರಿತ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಸಿಲಿಕಾನ್ ಸಿಟಿ ಮಂದಿಗೆ ಇಂದು ವಾಟರ್ ಶಾಕ್. ಇಂದಿನಿಂದ ಬೆಂಗಳೂರಿನಲ್ಲಿ ಮೂರು ದಿನ ಕಾವೇರಿ ನೀರು ಬಂದ್. ಸಿಲಿಕಾನ್ ಸಿಟಿಯಲ್ಲಿ ಇಂದಿನಿಂದ ಮೂರು ದಿನ ನೀರು ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ. ಬೆಂಗಳೂರು ಮಂದಿ ನೀರು ಶೇಖರಣೆ ಮಾಡದೆ ಹೋದರೆ ಕುಡಿಯುವ ನೀರಿಗೂ ಪರದಾಟ ನಡೆಸುವ ಸ್ಥಿತಿ ಎದುರಾಗಲಿದೆ. ಜಲಮಂಡಳಿ ತುರ್ತು ನಿರ್ವಹಣಾ ಕಾಮಗಾರಿ ಕೈಗೊಂಡಿರುವ ಹಿನ್ನೆಲೆ ನೀರು ಸರಬರಾಜು ಸಾಧ್ಯತೆ ಇದೆ. ತುರ್ತು ನಿರ್ವಹಣಾ ಕಾಮಗಾರಿಗಳನ್ನು ಕೈಗೊಳ್ತಿರೋ ಹಿನ್ನೆಲೆ ಕಾವೇರಿ ನೀರು ಸರಬರಾಜು ಯೋಜನೆಯ ವಿವಿಧ ಹಂತಗಳ ಜಲರೇಚಕ ಯಂತ್ರಾಗಾರಗಳನ್ನು ಇಂದು, ನಾಳೆ ಮತ್ತು ಸೆಪ್ಟೆಂಬರ್ ಹದಿನೇಳರಂದು ಸ್ಥಗಿತಗೊಳಿಸಲಾಗ್ತಿದೆ. ಕಾವೇರಿ ಐದನೇ ಹಂತದ ಪಂಪಿಂಗ್ ಸ್ಟೇಷನ್ಗಳು ಇಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸೆಪ್ಟೆಂಬರ್ ಹದಿನೇಳರ ಮಧ್ಯಾಹ್ನ ಒಂದು ಗಂಟೆವರೆಗೆ ಒಟ್ಟು ಅರವತ್ತು ಗಂಟೆಗಳು ಹಾಗೂ ಕಾವೇರಿ ನೀರು ಸರಬರಾಜು ಯೋಜನೆಯ ಹಂತ ಒಂದರಿಂದ ಹಂತ ನಾಲ್ಕರವರೆಗಿನ ಒಂದನೇ ಘಟ್ಟ ಹಾಗೂ ಎರಡನೇ ಘಟ್ಟಗಳ ಜಲರೇಚಕ ಯಂತ್ರಾಗಾರಗಳನ್ನು ನಾಳೆ ಬೆಳಗ್ಗೆ ಆರರಿಂದ ಸೆಪ್ಟೆಂಬರ್ ಹದಿನೇಳರ ಬೆಳಗ್ಗೆ ಆರು ಗಂಟೆವರೆಗೆ ಒಟ್ಟು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸ್ಥಗಿತಗೊಳಿಸಲಾಗ್ತಿದೆ.
ಸಮಸ್ತ ನಾಗರಿಕರಿಗೂ ಕೂಡ ನೀರು ಸರಬರಾಜು ಸಮರ್ಪಕವಾಗಬೇಕಂತ ಹೇಳಿ ಕೆಲವೊಂದು ತುರ್ತು ಕಾಮಗಾರಿಗಳನ್ನು ಕಾವೇರಿ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟಲ್ಲಿ ಮಾಡೋದಿದೆ. ಹಾಗಾಗಿ ಹದಿನೈದನೇ ತಾರೀಕು, ಸೆಪ್ಟೆಂಬರ್ ಹದಿನೈದನೇ ತಾರೀಕು ಮತ್ತು ಹದಿನಾರನೇ ತಾರೀಕು ಎರಡು ದಿನಗಳ ಕಾಲ ಇಡೀ ಬೆಂಗಳೂರಿನಲ್ಲಿರುವಂತಹ ನೀರಿನ ಸರಬರಾಜಲ್ಲಿ ವ್ಯತ್ಯಯ ಆಗಲಿದೆ.
ಹಾಗಾಗಿ ಈಗಾಗಲೇ ಯಾರು ನೀರು ತಗೊಳ್ತಾ ಇದ್ದಾರೆ ಅವ್ರು ದಯವಿಟ್ಟು ಈ ಹದಿನೈದು ಮತ್ತು ಹದಿನಾರು ದಿವಸ, ಎರಡು ದಿವಸಗಳ ಕಾಲ ಮತ್ತು ಹದಿನೇಳು ಬೆಳಗ್ಗೆವರೆಗೆ ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಗೇ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಈಗಾಗಲೇ ಮುನ್ಸೂಚನೆಯಾಗಿ ಇರುವ ನೀರನ್ನು ಸದ್ಬಳಕೆ ಮಾಡೋದಾಗಲಿ ಅಥವಾ ನೀರನ್ನು ಶೇಖರಣೆ ಮಾಡಿಕೊಟ್ಟು ಇಟ್ಕೊಳ್ಳೋದಾಗಲಿ ಮಾಡಿಕೊಡ್ಬೋದಾಗಲಿ.
ಒಟ್ಟಾರೆ ತುರ್ತು ನಿರ್ವಹಣಾ ಕಾಮಗಾರಿಗಾಗಿ ಮೂರು ದಿನ ನೀರು ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ. ಜನ ಮಿತವಾಗಿ ನೀರು ಬಳಸಿ ನೀರು ಶೇಖರಣೆ ಮಾಡಿಕೊಳ್ಳೋದು ಉತ್ತಮ. Charan Moodbidri, Metro Bureau, Guarantee News, Bengaluru.
Silicon City ಜನರಿಗೆ ಮೂರು ದಿನ ಕಾವೇರಿ ನೀರು ಕೂಡ ಸಿಗಲ್ಲ. ಮತ್ತೊಂದು ಇದರ ಜೊತೆಗೆ ಸಮಸ್ಯೆ ಎದುರಾಗ್ತಾ ಇದೆ, ಅದು ಕಸದ ಸಮಸ್ಯೆ. ಯಾಕೆ ಕಸದ ಸಮಸ್ಯೆ ಸಿಲಿಕಾನ್ ಸಿಟಿ ಜನರಿಗೆ ಎದುರಾಗ್ತಾ ಇದೆ ಅಂದ್ರೆ, ಮೂರು ದಿನಗಳ ಕಾಲ ಯಾವುದೇ ಟಿಪ್ಪರ್ಗಳಾಗ್ಲಿ ಈ ಕಸ ಸಂಗ್ರಹಕ್ಕೆ ಬರಲ್ವಂತೆ. ಹೀಗಾಗಿ ಕಸದ ಸಮಸ್ಯೆಯನ್ನ ಕೂಡ ಸಿಲಿಕಾನ್ ಸಿಟಿ ಜನ ಫೇಸ್ ಮಾಡಬಹುದು ಅಂತ. ಗಾರ್ಡನ್ ಸಿಟಿ ಗಾರ್ಬೇಜ್ ಸಿಟಿ ಆಗೋದ್ರಲ್ಲಿ ಅನುಮಾನ ಇಲ್ಲ. ಕಸದ ಲಾರಿ, ಟಿಪ್ಪರ್ ಡ್ರೈವರ್ ಹಾಗೂ ಸಹಾಯಕರನ್ನ ಕಾಯಂ ಮಾಡುವ ಭರವಸೆ ಈಡೇರಿಸದ ಹಿನ್ನೆಲೆಯಲ್ಲಿ ಇವತ್ತಿನಿಂದ ಕಸ ಸಂಗ್ರಹ ಸ್ಥಗಿತಗೊಳಿಸಿ ಮುಷ್ಕರ ನಡೆಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಮೇ ಒಂದರಂದು ಹದಿಮೂರು ಸಾವಿರ ಪೌರ ಕಾರ್ಮಿಕರನ್ನ ಕಾಯಂಗೊಳಿಸಿ ಸಿಎಂ ಸಿದ್ದರಾಮಯ್ಯ ಆದೇಶ ಕೊಟ್ಟಿದ್ರು. ಅದೇ ಕಾರ್ಯಕ್ರಮದಲ್ಲಿ ಕಸದ ಲಾರಿ ಹಾಗೂ ಟಿಪ್ಪರ್ ಡ್ರೈವರ್ ಹಾಗೂ ಸಹಾಯಕರನ್ನ ಕಾಯಂ ಮಾಡ್ತೀವಿ ಅಂತ ತುಂಬಿದ್ದ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಭರವಸೆ ಕೂಡ ಕೊಟ್ಟಿದ್ರು. ಆದ್ರೆ ಕಸದ ಲಾರಿ, ಟಿಪ್ಪರ್ ಡ್ರೈವರ್ ಹಾಗೂ ಸಹಾಯಕರನ್ನ ಈವರೆಗೂ ಕಾಯಂ ಮಾಡಿಲ್ಲ. ಇದರಿಂದ ಸಿಟ್ಟಿಗೆದ್ದ ಕಸದ ಲಾರಿ, ಟಿಪ್ಪರ್ ಚಾಲಕರು ಹಾಗೂ ಸಹಾಯಕರು ಕಸ ಸಂಗ್ರಹ ಸ್ಥಗಿತ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಸಿಲಿಕಾನ್ ಸಿಟಿ ಗಾರ್ಬೇಜ್ ಸಿಟಿ ಆದ್ರೂ ಕೂಡ ಡೌಟ್ ಇಲ್ಲ. ಪಂಚ ಗ್ಯಾರಂಟಿಗಳ ಮೂಲಕ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ದೇ ತಡ, ಆ ಪಂಚ ಗ್ಯಾರಂಟಿಗಳನ್ನ ಕೊಡೋದ್ರ ಮೂಲಕ ಜೀವದ ಗ್ಯಾರಂಟಿಯನ್ನ ಜನರಿಗೆ ಕೊಡೋದನ್ನ ಮರೆತು ಬಿಟ್ಟಿದೆಯಾ ಸರ್ಕಾರ? ಇಂಥ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ. ಪ್ರಮುಖವಾಗಿ ಕೋರ್ಟ್ ಛೀಮಾರಿ ಹಾಕಿದ್ರು ಕೂಡ, ವಿಪಕ್ಷ ಟೀಕೆ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ. ಹೋರಾಟದ ಮೇಲೆ ಹೋರಾಟ ಮಾಡ್ತಾ ಇದ್ರು ಕೂಡ ಬೆಂಗಳೂರಿನ ಮಂದಿಗೆ ಮೂಲ ಸೌಕರ್ಯ ಕೂಡ ಸಿಗ್ತಾ ಇಲ್ಲ. ಪ್ರಮುಖವಾಗಿ ಬೆಂಗಳೂರಿನ ರಸ್ತೆ ಗುಂಡಿಗಳ ವಾಸ್ತವಾಂಶವನ್ನ ಶಾಲಾ ಮಕ್ಕಳು ಅನಾವರಣಗೊಳಿಸಿದ್ದಾರೆ. ಬಸ್ನಲ್ಲಿ ಸಂಚಾರ ಮಾಡ್ತಾ ಮೂವರು ವಿದ್ಯಾರ್ಥಿನಿಯರು ವಿಡಿಯೋ ಮಾಡಿ ಆಡಳಿತವನ್ನ ಎಚ್ಚರಿಸಿದ್ದಾರೆ. ಮೊನ್ನೆ ತಾನೇ ಪಡತ್ತೂರಿನಲ್ಲಿ ಶಾಲಾ ಬಸ್ ರಸ್ತೆ ಗುಂಡಿಗೆ ಇಳಿದು ಅವಾಂತರ ಸೃಷ್ಟಿಯಾಗಿತ್ತು. ಇದಾಗ್ತಾ ಇದ್ದಂತೆ ಮಕ್ಕಳು ವಿಡಿಯೋ ಮಾಡಿದ್ದು ಸರ್ಕಾರದ ಅವ್ಯವಸ್ಥೆಗೆ ಹಿಡಿದ ಕೈಗನ್ನಡಿಯಾಗಿದೆ.
Bus.
I'm Nadia.
I'm Anya, and we're currently stuck in traffic.
I'm Meher.
We live around fourteen kilometers away from school.
And in the mornings with minimal traffic.
I promise I didn't fake that. These are actually the roads of Bangalore. Anyways, continue.
In the morning it takes around twenty minutes to reach school, but in the evening it takes around one and a half to two hours to reach back home. And we used to reach home at three fifteen, now we're reaching at four thirty. And because of that, we have to postpone extracurricular activities, and it leaves us with less time to study.
And this leads to a huge emotional strain due to the exhaustion and all our energy being drained from being in this bus.
And sometimes we even get physically <laughs> injured because of the bumps. Like, I'm not joking. And sometimes when we're stuck in traffic jams, we can literally run home faster than that. I'm not exaggerating.
And like, this is something we really don't want as a part of our daily routine, to be in the bus for two hours. So something has to change.
Yeah. Please help us.
This cannot be the new norm.
ಈ ಗ್ರೇಟರ್ ಬೆಂಗಳೂರು ಅನ್ನೋದು ಜಸ್ಟ್ ಬಾಯಿ ಮಾತಿಗೆ ಸೀಮಿತ ಆಗ್ಬಿಟ್ಟಿದೆಯಾ ಅನ್ನೋದು ಪ್ರಶ್ನೆ. ಪದೇ ಪದೇ ಬೆಂಗಳೂರಿನ ಅವ್ಯವಸ್ಥೆಗಳು ಅನಾವರಣ ಆಗ್ತಾನೆ ಇದೆ. ಪ್ರಮುಖವಾಗಿ ಈ ಹಿಂದೆ ವಿದೇಶಿ ಪ್ರಜೆಯೊಬ್ಬ ಸಿಲಿಕಾನ್ ಸಿಟಿಯ ಫುಟ್ಪಾತ್ಗಳ ಬಗ್ಗೆ ಒಂದು ವಿಡಿಯೋನ ಹಂಚಿಕೊಂಡಿದ್ರು. ಎಷ್ಟರ ಮಟ್ಟಿಗೆ ಅದು ಸೇಫ್ ಆಗಿದೆ ಅನ್ನೋದ್ರ ಕುರಿತು ಅವರು ಪ್ರಶ್ನೆ ಮಾಡಿದ್ರು. ಹಂಗಂದ ಮಾತ್ರಕ್ಕೆ ಸಿಲಿಕಾನ್ ಸಿಟಿ ಅಥವಾ ಆ ಇಡೀ ಬೆಂಗಳೂರನ್ನ ನಾನು ಬೈತಾ ಇಲ್ಲ, ಬದಲಾಗಿ ಸಿಲಿಕಾನ್ ಸಿಟಿ ಅಂದ್ರೆ ನನಗೆ ಬಹಳ ಅಚ್ಚುಮೆಚ್ಚು ಅನ್ನುವಂತಹ ವಿಚಾರವನ್ನ ಕೂಡ ಅದರಲ್ಲಿ ಪ್ರಸ್ತಾಪ ಮಾಡಿದ್ರು. ಇದೀಗ ಫುಟ್ಪಾತ್ ಜಾಗದಲ್ಲಿ ಕಮಿಷನರ್ ಕೂತು ಅಲ್ಲೇ ಇಡ್ಲಿ ವಡವನ್ನ ಕೂಡ ಸವದಿದ್ದಾರಂತೆ. ಬೆಂಗಳೂರು ಕೇಂದ್ರ ಪಾಲಿಕೆ ಕಮಿಷನರ್ ರಾಜೇಂದ್ರ ಚೋಳನ್ ಮೆಜೆಸ್ಟಿಕ್ ಫುಟ್ಪಾತ್ನಲ್ಲಿ ಖಾಸಗಿ ಸ್ವಯಂ ಸೇವಕರ ಜೊತೆ ಸೇರ್ಕೊಂಡು ಫುಟ್ಪಾತ್ ಸ್ವಚ್ಛಗೊಳಿಸಿ ಬಳಿಕ ಅದೇ ಜಾಗದಲ್ಲಿ ತಿಂಡಿ ಸೇವನೆ ಮಾಡಿದ್ದಾರೆ. ಬಳಿಕ ವಿಡಿಯೋ ಮಾಡಿದ ಕೆನಡಾ ವ್ಯಕ್ತಿ ಕರೆತಂದು ಫುಟ್ಪಾತ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ವಿಡಿಯೋ ಮಾಡಿಸಿದ್ದಾರೆ.
And who, who are, who are these?
These are all volunteers coming out to uh, clean things up, make the city better, and uh, yeah.
ಇದರಿಂದ ವಿದೇಶಿಗರು ವಿಡಿಯೋ ಮಾಡಿದ್ರೆ ಅಷ್ಟೇ ಫುಟ್ಪಾತ್ ಸರಿ ಮಾಡಿಸೋದಾ ಅನ್ನೋ ಪ್ರಶ್ನೆಯನ್ನ ಸಾರ್ವಜನಿಕರು ಕೇಳ್ತಿದ್ದಾರೆ.
But they look like volunteers. But within the volunteers, we have some interesting people. Caleb, hi. This was the footpath which was full of urine, which you could not walk on. And what do you see out here? What's going on?
This is incredible. It's amazing to see everybody sitting and eating in the same place where there was trash, there was urine, there was barbed wire. You couldn't even walk on this place. Now you can.
And who, who are, who are these people?
These are all volunteers coming out to uh, to clean things up, make the city better, and uh, yeah.
But they look like volunteers. But within the volunteers, we have some interesting people.
Also volunteering.
So, uh, sir, I, are you a volunteer or an officer?
I am a volunteer and I have a dual responsibility.
<laughs> So, yeah.
I always advocate that is the combination of all volunteer
Yeah.
So he's, he's the commissioner of the corporation under this.
and government and commissionerate.
Uh, so he,
Thank you so much and create lot of awareness.
Thank you so much for acting quickly.
<laughs> No, no, it is, it is my duty to do that one.
It.
and you know what? In India, if a floor is clean enough to eat on, it is clean. That is the ultimate test of cleanliness.
Uh-huh.
And so everyone is sitting here and having idli, vada, sambar uh, with their hands after working out here. Hi, guys. Caleb cannot believe that you're sitting on his filthy footpath and eating. <laughs>
Okay, it's not, it's not, I promise it's not mine. <laughs>
Hey, no. <laughs> ಆಮೇಲೆ ಆಮೇಲೆ ಒಂದ್ ನಿಮಿಷ ವಿಡಿಯೋ ಮಾಡ್ತಾರೆ.
Yeah, let's eat.
Caleb, hi. This was the footpath which was full of urine, which you could not walk on. And what do you see out here? What's going on?
This is incredible. It's amazing to see everybody sitting and eating in the same place where there was trash, there was urine, there was barbed wire. You couldn't even walk on this place. Now you can.
And who, who are, who are these people?
These are all volunteers coming out to uh, to clean things up, make the city better, and uh, yeah.
But they look like volunteers.
ಇನ್ನಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four digital six two three, Next Digital eight nine two, Next Hits five two, Malnad Digital four five, G T P L one six.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ.
Welcome back. ಪ್ರಮುಖವಾಗಿ ಇಷ್ಟು ದಿನಗಳ ಕಾಲ ಗಣೇಶ ಮೆರವಣಿಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಭದ್ರತೆಯನ್ನ ಬಹುತೇಕ ರಾಜ್ಯದ ಜಿಲ್ಲೆಗಳಲ್ಲಿ ಪೊಲೀಸರು ಒದಗಿಸಿದ್ರು. ಈಗ ಈದ್ ಮಿಲಾದ್ ಮೆರವಣಿಗೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗ್ತಾ ಇದೆ. ಶಿವಮೊಗ್ಗದಲ್ಲಿ ನಗರದ ಹಲವೆಡೆ ಬಿಗಿ ಬಂದೋಬಸ್ತನ್ನ ಪೊಲೀಸರು ಮಾಡಿಕೊಂಡಿದ್ದಾರೆ. ಮೆರವಣಿಗೆ ಹಿನ್ನೆಲೆ ನಗರದ ಹಲವೆಡೆ ವಿಶೇಷ ರೀತಿಯಲ್ಲಿ ಅಲಂಕಾರಗಳಾಗಿದೆ. ಅದರ ಜೊತೆಗೆ ಭದ್ರತೆಯನ್ನ ಕೂಡ ಹೆಚ್ಚು ಮಾಡಲಾಗ್ತಾ ಇದೆ. ಗಾಂಧಿ ಬಜಾರ್ನಲ್ಲಿ ಆರ್ಚ್ ಹಾಕದಂತೆ ಸೂಚನೆ ಕೂಡ ಕೊಟ್ಟಿದ್ದ ಕೊಟ್ಟಿದ್ದಾರಂತೆ ಪೊಲೀಸರು. ಅಂದ್ರೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದ ನಡೆಯದಂತೆ ಈಗಲೇ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ತಿದ್ದಾರೆ. ಶಿವಪ್ಪ ನಾಯಕ್ ಸರ್ಕಲ್ನಲ್ಲಿ ಪೊಲೀಸರು ಅತಿ ಹೆಚ್ಚಿನ ಭದ್ರತೆ ಮಾಡಿಕೊಂಡಿದ್ದಾರೆ. ನಗರದಲ್ಲಿ ಆರ್ಎಎಫ್ ತುಕಡಿಯನ್ನ ಸೇರಿ ಅತಿ ಹೆಚ್ಚಿನ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ ಭದ್ರತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಗಣಪತಿ ಹಬ್ಬದಂತೆ ಈದ್ ಮೆರವಣಿಗೆ ಶಾಂತಿಯುತವಾಗಿ ನಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಡೆಯುತ್ತೆ ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಇಷ್ಟೆಲ್ಲ ಕ್ರಮವನ್ನ ಕೈಗೊಂಡಿದ್ದಾರೆ. ಶಿವಮೊಗ್ಗ ಎಸ್ಪಿ ಮಿಥುನ್ ಕುಮಾರ್ ಅವರೇ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಎರಡು ಸಾವಿರ ಜನಕ್ಕಿಂತ ಹೆಚ್ಚು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ದೀವಿ. ಬೇರೆ ಜಿಲ್ಲೆಗಳ ಕಡೆಯಿಂದ ಸಾಕಷ್ಟು ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಒಂದು ನಲವತ್ತು ಜನ ಇನ್ಸ್ಪೆಕ್ಟರ್ಸು, ಒಂದು ಇಪ್ಪತ್ತು ಜನ ಡಿ ವೈ ಎಸ್ ಪಿಸ್ ಬಂದಿದ್ದಾರೆ. ಒಂದು ಆರ್ ಎ ಎಫ್ ತುಕಡಿ ಕೂಡ ಇದೆ. ಅದೇ ರೀತಿ ಕೆ ಎಸ್ ಆರ್ ಪಿಸ್ ಕೂಡ ಒಂದು ಹದಿನೈದು ಪ್ಲಟೂನ್ಸ್ ಇದ್ದಾವೆ. ಮತ್ತು ನಮ್ಮ S A F, special action force ಅಂತ ಏನಿದೆ ಅದು ಕೂಡ ಇದೆ. ನಮ್ಮ ಎಲ್ಲ ಆಫೀಸರ್ಸು ಕೂಡ ರೌಂಡ್ಸಲ್ಲಿ ಇದ್ದಾರೆ. ನಾನು ಕೂಡ ಚೆಕ್ ಮಾಡ್ಲಿಕ್ಕೆ ಬಂದಿದ್ದೆ, ಎಲ್ಲರೂ ಕೂಡ ರೌಂಡ್ಸಲ್ಲಿ ಇದ್ದಾರಾ ಏನು ಎತ್ತ ಅಂತಂದು. ಎಲ್ಲ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳು ಕೂಡ ಪ್ರಾಪರಾಗಿ ನಿಯೋಜನೆ ಆಗಿದ್ದಾರೆ.
ಬೀದರ್ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗಿರುವ ಪರಿಣಾಮ ರಸ್ತೆಗಳು ಜಲಾವೃತ ಆಗಿದೆ, ಜಮೀನುಗಳಿಗೆ ನೀರು ನುಗ್ಗಿದೆ, ಅನೇಕ ಮನೆಗಳಿಗೆ ನೀರು ನುಗ್ಗಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಬೀದರ್ನಾದ್ಯಂತ ಹುಲಸೂರು ಪಟ್ಟಣದಲ್ಲಿ ಹಲವು ಅವಾಂತರಗಳು ಸೃಷ್ಟಿಯಾಗ್ಬಿಟ್ಟಿದೆ. ಸಂಜೆಯಿಂದ ಸುರಿತಾ ಇರುವ ಮಳೆಗೆ ಜನಜೀವನ ತತ್ತರಿಸಿ ಹೋಗಿದೆ. ಹುಲಸೂರು ಪಟ್ಟಣದಲ್ಲಿ ಭಾರೀ ಪ್ರಮಾಣದಲ್ಲಿ ಮನೆಗಳಿಗೆ ಚರಂಡಿ ನೀರು ಕೂಡ ನುಗ್ಗಿದೆ. ಜಸ್ಟ್ ಮಳೆ ನೀರು ಮಾತ್ರ ಅಲ್ಲ, ಚರಂಡಿ ನೀರು ನುಗ್ಗಿರುವ ಪರಿಣಾಮ ಜನ ಪರದಾಡ್ತಿದ್ದಾರೆ. ಪಟ್ಟಣದ ಒಂದು ಮತ್ತು ನಾಲ್ಕನೇ ವಾರ್ಡ್ನ ರಸ್ತೆಗಳು ಕಂಪ್ಲೀಟ್ ಆಗಿ ಜಲಾವೃತ ಆಗಿದೆ. ಜಲಾವೃತ ಆಗಿರುವ ರಸ್ತೆಯಲ್ಲಿ ಜನ ಓಡಾಡಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಕುರುಬರ ಓಣಿ, ಜವಾಯಿ ನಗರ, ಇಂದಿರಾನಗರದಲ್ಲಿ ಜನಜೀವನ ಅಸ್ತವ್ಯಸ್ತಗೊಂಡಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ದಸರಾ ಉದ್ಘಾಟನೆಗೆ ಲೇಖಕಿ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿದ್ದಕ್ಕೆ ಸರ್ಕಾರ, ಬಿಜೆಪಿ ನಾಯಕರು ಸೇರಿದಂತೆ ಹಿಂದೂ ಸಂಘಟನೆಯವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಇದನ್ನ ವಿರೋಧ ಮಾಡ್ತಾ ಬಂದ್ರು. ಜಸ್ಟ್ ವಿರೋಧ ಪ್ರತಿಭಟನೆಗೆ ಮಾತ್ರ ಈ ವಿಚಾರಗಳು ಸಾಕ್ಷಿ ಆಗ್ತಾ ಇಲ್ಲ, ಬದಲಾಗಿ ಪ್ರತಾಪ್ ಸಿಂಹ ಸೇರಿದಂತೆ ಕೆಲವರು ಈ ವಿಚಾರವನ್ನ ಇಟ್ಕೊಂಡು ಕೋರ್ಟ್ ಮೆಟ್ಟಿಲ್ ಹತ್ತಿದ್ರು. ಅವರು ಸಲ್ಲಿಕೆ ಮಾಡಿರುವಂತಹ ಅರ್ಜಿಯ ವಿಚಾರಣೆ ಇವತ್ತು ಕೋರ್ಟ್ನಲ್ಲಾಗುತ್ತೆ. ಹಾಗಾಗಿ ಬಹಳ ಕುತೂಹಲ ಇದೆ. ಈ ಕುರಿತ ಒಂದು ರಿಪೋರ್ಟ್ ಎಲ್ಲಿದೆ ನೋಡಿ.
ನಾಡಹಬ್ಬ ದಸರಾ ಉದ್ಘಾಟನೆಗೆ ಸಾಹಿತಿ ಬಾನು ಮುಸ್ತಾಕ್ಗೆ ರಾಜ್ಯ ಸರ್ಕಾರ ಆಮಂತ್ರಣ ನೀಡಿದೆ. ಆದರೆ ಈ ನಿರ್ಧಾರವನ್ನ ಹಿಂಪಡೆಯಲು ನಿರ್ದೇಶಿಸುವಂತೆ ಕೋರಿ ಬಿಜೆಪಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಮೂವರು ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದರು. ಇನ್ನು ಆ ಮೂರು ಅರ್ಜಿಗಳ ವಿಚಾರಣೆಗೆ ಇಂದು ಸಮಯ ನಿಗದಿಯಾಗಿದ್ದು, ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ. ನಾಡಹಬ್ಬ ದಸರಾ ಹಿಂದೂ ಸಂಪ್ರದಾಯದಂತೆ ನಡೆಯಬೇಕು, ಧಾರ್ಮಿಕ ವಿಧಿವಿಧಾನಗಳು ಹಿಂದೂ ಧರ್ಮದಂತೆ ನೆರವೇರಬೇಕು ಅನ್ನೋದು ಹಿಂದೂ ಪರ ಸಂಘಟನೆಗಳ ಒತ್ತಾಯವಾಗಿದೆ. ಬಾನು ಮುಸ್ತಾಕ್ಗೆ ನೀಡಿರೋ ಆಮಂತ್ರಣವನ್ನ ಹಿಂಪಡೆಯುವಂತೆ ಸರ್ಕಾರಕ್ಕೆ ನಿದರ್ಶನ ನೀಡಬೇಕು ಎಂದು ಬಿಜೆಪಿ ಮಾಜಿ ಸಂಸದ ಪ್ರತಾಪ್ ಸಿಂಹ, ಬೆಂಗಳೂರಿನ ಗಿರೀಶ್ ಕುಮಾರ್ ಹಾಗೂ ಗೌರವ್ ಎಂಬುವವರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಇಂದು ವಿಚಾರಣೆ ನಡೆಯಲಿದ್ದು, ಸರ್ಕಾರದ ಪರ ವಕೀಲರು ಹಾಗೂ ಅರ್ಜಿದಾರರ ಪರ ವಕೀಲರು ಮಂಡಿಸುವ ವಾದ ಪ್ರತಿವಾದ ಆಲಿಸಿ ಹೈಕೋರ್ಟ್ ಯಾವ ತೀರ್ಮಾನ ತೆಗೆದುಕೊಳ್ಳಲಿದೆ, ಯಾರಿಗೆ ಹಿನ್ನಡೆ, ಯಾರಿಗೆ ಮುನ್ನಡೆಯಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. S K Manjunath, crime bureau, Guarantee News.
ಮೈಸೂರಿನಲ್ಲಿ ನಾಡ ಹಬ್ಬ ದಸರಾಗೆ ಎಲ್ಲಾ ರೀತಿಯ ಸಿದ್ಧತೆಗಳಾಗ್ತಾ ಇದೆ. ಒಂದ್ ಕಡೆ ಜಂಬೂ ಸವಾರಿಗೆ ಸಿದ್ಧತೆಗಳನ್ನ ಇಷ್ಟು ದಿನಗಳ ಕಾಲ ಗಮನಿಸ್ತಾ ಇದ್ರಿ. ಈಗ ಮುಂದುವರೆದು ಚಾಮುಂಡಿ ದೇವಿಯ ದೇಗುಲದಲ್ಲೂ ಕೂಡ ಆ ಗರ್ಭಗುಡಿಯ ಪ್ರಭಾವಳಿಯನ್ನ ಕೂಡ ಸ್ವಚ್ಛಗೊಳಿಸಲಾಗ್ತಾ ಇದೆ. ಬೆಳ್ಳಿ ಬಾಗಿಲು, ಪಲ್ಲಕ್ಕಿ, ಬೆಳ್ಳಿ ವಸ್ತುಗಳ ಶುಚಿ ಕಾರ್ಯ ಕೂಡ ಆಗ್ತಾ ಇದೆ. ಹತ್ತಕ್ಕೂ ಹೆಚ್ಚು ಜನ ಚಿನ್ನ ಬೆಳ್ಳಿ ಕೆಲಸಗಾರರಿಂದ ಪಾಲಿಶ್ ಕೆಲಸ ಕೂಡ ಸಾಗ್ತಾ ಇದೆ. ದಸರಾ ಹಿನ್ನೆಲೆ ಚಾಮುಂಡೇಶ್ವರಿ ಗರ್ಭಗುಡಿಗೆ ಮೆರುಗು ಕಾರ್ಯ ತರುವಂತಹ ಸಿದ್ಧತೆಗಳು ಆಗ್ತಾ ಇರೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂ ಗ್ರಾಮದಲ್ಲಿ ಹಳ್ಳಿಕಾರ್ ತಳಿಯ ಹಸುವಿಗೆ ಸೀಮಂತ ಮಾಡಿ ರೈತ ಕುಟುಂಬ ಸಂಭ್ರಮ ಪಟ್ಟಿದೆ. ಯುವ ರೈತ ಹೇಮಂತ್ ಮನೆಯಲ್ಲಿ ಗರ್ಭ ಧರಿಸಿರುವ ಎರಡು ಹಳ್ಳಿಕಾರ್ ಹಸುವಿಗೆ ಶಾಸ್ತ್ರೋಕ್ತವಾಗಿ ಸೀಮಂತ ಕಾರ್ಯವನ್ನ ನೆರವೇರಿಸಲಾಗಿದೆ. ಹಸುಗಳ ಸೀಮಂತ ಶಾಸ್ತ್ರಕ್ಕೆ ನೆಂಟರಿಷ್ಟರನ್ನು ಹಾಗೂ ಸ್ನೇಹಿತರನ್ನ ಆಪ್ತರನ್ನೆಲ್ಲ ಕರೆದು ಒಬ್ಬಟ್ಟಿನ ಊಟ ಹಾಕಿಸಿ ಸಂಭ್ರಮಿಸಿದ್ದಾರೆ. ಹಳ್ಳಿಕಾರ್ ತಳಿಯ ಹಸುಗಳ ಮೇಲೆ ಮಗ ಸೀಮಂತ್ಗಿದ್ದ ಅಂದ್ರೆ ಹೇಮಂತ್ಗಿದ್ದಂತಹ ಪ್ರೀತಿಗೆ ಇಡೀ ಕುಟುಂಬ ಕೈಜೋಡಿಸಿದೆ. ಮನೆಯ ಮುಂದೆ ಶಾಮಿಯಾನ ಹಾಕಿಸಿ ವೇದಿಕೆ ನಿರ್ಮಿಸಿ ಹಸುಗಳಿಗೆ ಅಲಂಕಾರ ಮಾಡಿ ಸೀಮಂತ ಶಾಸ್ತ್ರ ಮಾಡಿಸಿದ್ದಾರೆ. ತಟ್ಟೆ ತುಂಬುವ ಶಾಸ್ತ್ರದಿಂದ ಹಿಡಿದು ಆರತಿ ಬೆಳಗಿ ಸಂಪ್ರದಾಯಬದ್ಧವಾಗಿ ಹಸುಗಳಿಗೆ ಸೀಮಂತ ಕಾರ್ಯವನ್ನ ಮಾಡಲಾಗಿದೆ. ಪದವಿ ಓದ್ತಾ ಇರುವಂತಹ ಯುವ ರೈತ ಹೇಮಂತ್ ಹಳ್ಳಿಕಾರ್ ತಳಿಯ ಹಸುಗಳಿಗೆ ಕನಸು ನನಸು ಅಂತ ಹೆಸರಿಟ್ಟಿದ್ದು, ಹಳ್ಳಿಕಾರ್ ತಳಿಯನ್ನ ಉಳಿಸಿ ಬೆಳೆಸಿ ಅಂತ ರೈತರಿಗೆ ಕರೆ ಕೊಟ್ಟಿದ್ದಾರೆ. ಇನ್ನು ಯಾವ್ಯಾವ ಇಲಾಖೆಯ ಸಚಿವರು ಇವತ್ತು ಎಲ್ಲಿ ಸಿಗಬಹುದು, ಎಲ್ಲಿ ಭೇಟಿ ಮಾಡಬಹುದು ಅಂತ ಯೋಚನೆ ಮಾಡ್ತಾ ಇದ್ರೆ ಯಾವ ಇಲಾಖೆಯ ಸಚಿವರು ಎಲ್ಲಿದ್ದಾರೆ ಆ ಕುರಿತ ಡೀಟೇಲ್ಸ್ ಇದೆ, ನೋಟ್ ಮಾಡ್ಕೊಳ್ಳಿ.
ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರ ಒಂದು ಸ್ಟೇಟ್ಮೆಂಟ್ ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನ ಹುಟ್ಟುಹಾಕಿದೆ. ಪ್ರಮುಖವಾಗಿ ನನ್ನ ಮೆದುಳಿನ ಬೆಲೆ ತಿಂಗಳಿಗೆ ಇನ್ನೂರು ಕೋಟಿ ರೂಪಾಯಿ ಅಂತ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಈ ಮಾತನ್ನ ಹೇಳಿದ್ದಾರೆ. ಎಥನಾಲ್ ಮಿಶ್ರಿತ ಪೆಟ್ರೋಲ್ ಬಿಡುಗಡೆ ಮಾಡಿರುವ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ತಮ್ಮ ವೈಯಕ್ತಿಕ ಲಾಭವಿದೆ ಎಂಬ ಆರೋಪಕ್ಕೆ ನಿತಿನ್ ಗಡ್ಕರಿ ತಿರುಗೇಟು ಕೊಟ್ಟಿದ್ದಾರೆ. ನನ್ನ ಮೆದುಳಿನ ಬೆಲೆ ತಿಂಗಳಿಗೆ ಇನ್ನೂರು ಕೋಟಿ ರೂಪಾಯಿ, ನಾನು ಪ್ರಾಮಾಣಿಕತೆಯಿಂದ ಹಣ ಸಂಪಾದನೆ ಮಾಡ್ತಿದ್ದೀನಿ ಅಂತ ನಿತಿನ್ ಗಡ್ಕರಿ ಹೇಳಿದ್ದಾರೆ. ಪ್ರಾಮಾಣಿಕವಾಗಿ ಹೇಗೆ ಉದ್ಯಮ ನಡೆಸಬೇಕು ಎಂಬ ಬಗ್ಗೆ ನಾನು ನನ್ನ ಮಗನಿಗೆ ಐಡಿಯಾಗಳನ್ನು ಕೊಟ್ಟಿದ್ದೇನೆ. ಇತ್ತೀಚೆಗೆ ನನ್ನ ಮಗ ಇರಾನ್ನಿಂದ ಎಂಟುನೂರು ಕಂಟೈನರ್ ಸೇಬು ಆಮದು ಮಾಡಿಕೊಂಡ. ಅದೇ ವೇಳೆ ಅಲ್ಲಿಗೆ ಸಾವಿರ ಕಂಟೈನರ್ ಬಾಳೆಹಣ್ಣು ಕೂಡ ರಫ್ತು ಮಾಡಿದ. ಇದರ ಹೊರತಾಗಿ ನಾನು ಸಕ್ಕರೆ ವಿದ್ಯುತ್ ಸ್ಥಾವರವನ್ನ ಹೊಂದಿದ್ದೀನಿ ಅಂತ ನಿತಿನ್ ಗಡ್ಕರಿ ಹೇಳಿದ್ದಾರೆ. ನನ್ನ ಆದಾಯನೇ ಸಾಕಷ್ಟಿದೆ, ಹಣದ ಕೊರತೆ ಅಂತೂ ಇಲ್ಲ, ಪ್ರಾಮಾಣಿಕವಾಗಿ ಹಣ ಸಂಪಾದನೆ ಮಾಡುವ ವಿಧಾನ ಗೊತ್ತಿದೆ ಅಂತ ನಿತಿನ್ ಗಡ್ಕರಿ ಟೀಕಾಕಾರರಿಗೆ ತಿರುಗೇಟು ಕೊಟ್ಟಿದ್ದಾರೆ. ದುಬೈನಲ್ಲಿ ನಡೆದ ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಟೂರ್ನಿಯ ಪಾಕ್ ವಿರುದ್ಧದ ಪಂದ್ಯದಲ್ಲಿ ಭಾರತ ತಂಡ ಏಳು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿದೆ. ಟೀಂ ಇಂಡಿಯಾದ ಬೌಲಿಂಗ್, ಬ್ಯಾಟಿಂಗ್ ಅಬ್ಬರಕ್ಕೆ ಪಾಕ್ ಮಣಿದಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿರುವ ಪಾಕಿಸ್ತಾನ ಒಂಬತ್ತು ವಿಕೆಟ್ ನಷ್ಟಕ್ಕೆ ನೂರ ಇಪ್ಪತ್ತೇಳು ರನ್ ಗಳಿಸಿತು. ಭಾರತ ತಂಡ ಹದಿನೈದು ಪಾಯಿಂಟ್ ಐದು ಓವರ್ಗೆ ಮೂರು ವಿಕೆಟ್ ನಷ್ಟಕ್ಕೆ ಗುರಿ ತಲುಪಿ ಗೆದ್ದು ಬೀಗಿದೆ. ಇನ್ನು ಪಾಕ್ ವಿರುದ್ಧದ ಈ ಗೆಲುವನ್ನ ಪ್ರಮುಖವಾಗಿ ಪೆಹಲ್ಗಾಮ್ ಸಂತ್ರಸ್ತರು ಹಾಗೂ ಭಾರತೀಯ ಸೇನೆಗೆ ನಾವು ಅರ್ಪಿಸುತ್ತಿದ್ದೇವೆ ಅಂತ ಭಾರತ ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಗೆದ್ದು ಬೀಗಿದ ಬಳಿಕ ಭಾರತ ಪೆಹಲ್ಗಾಮ್ ಭಯೋತ್ಪಾದಕರ ದಾಳಿಯಲ್ಲಿ ಮೃತಪಟ್ಟವರ ಕುಟುಂಬದೊಂದಿಗೆ ನಾವು ಸದಾ ನಿಲ್ಲುತ್ತೇವೆ ಅಂತ ಸೂರ್ಯನ ಮಾತಿಗೆ ಇಡೀ ವಿಶ್ವ ಈಗ ಸೆಲ್ಯೂಟ್ ಹೊಡೆದಿದೆ. ಪೆಹಲ್ಗಾಮ್ ದಾಳಿಯ ಬಳಿಕ ಪಾಕಿಸ್ತಾನದ ವಿರುದ್ಧ ಬಿಲ್ಕುಲ್ ಕ್ರಿಕೆಟ್ ಆಡಬಾರದು ಅಂತ ಭಾರತದಲ್ಲಿ ತೀವ್ರ ವಿರೋಧ ಕೂಡ ವ್ಯಕ್ತವಾಗಿತ್ತು. ಆದರೂ ಭಾರತ ಸರ್ಕಾರದ ಅನುಮತಿ ನೀಡಿರುವ ಬಳಿಕ ಬಿಸಿಸಿಐ ಪಾಕಿಸ್ತಾನ ತಂಡದ ವಿರುದ್ಧ ಪಂದ್ಯಕ್ಕೆ ಒಪ್ಪಿಕೊಂಡಿತು. ಅದರಂತೆ ಆಡಿ ಗೆದ್ದು ಪಾಕಿಸ್ತಾನಕ್ಕೆ ತಕ್ಕ ತಿರುಗೇಟನ್ನು ಕೂಡ ಕೊಟ್ಟಿದೆ. ಇಷ್ಟು ಮಾತ್ರ ಅಲ್ಲದೆ ಪೆಹಲ್ಗಾಮ್ ದಾಳಿಗೆ ಪ್ರತಿರೋಧವಾಗಿ ಭಾರತೀಯ ಆಟಗಾರರು ಎದುರಾಳಿ ತಂಡದ ಸದಸ್ಯರಿಗೆ ಹಸ್ತಲಾಘವ ಮಾಡದೆ ಮೈದಾನದಿಂದ ನಿರ್ಗಮಿಸಿದ್ದಾರೆ. ಟಾಸ್ ವೇಳೆಯೂ ಪಾಕ್ ನಾಯಕ ಸಲ್ಮಾನ್ ಆಘಾಗೆ ಸೂರ್ಯಕುಮಾರ್ ಯಾದವ್ ಹಸ್ತಲಾಘವ ಮಾಡಿರಲಿಲ್ಲ.
Thank you so much. Uh, and uh, I just wanted to say something. Uh, I think it's a, it's a perfect occasion, uh, and uh, taking taking the time out. Uh, we we stand uh, we stand by with the victims of uh, uh, the families of Pahalgam terror attack, and uh, we express our solidarity. And also, most important thing uh, for me, uh, we want to dedicate today's win to all our armed forces who showed uh, a lot of bravery. And uh, they hope they continue to inspire us all, and we give them more reasons. Uh, uh,
ನಾಗರಹೊಳೆಯ ರಾಷ್ಟ್ರೀಯ ಉದ್ಯಾನವನದ ದಮ್ಮನಕಟ್ಟೆ ಕಬಿನಿ ಸಫಾರಿಯಲ್ಲಿ ಸುಂದರ ದೃಶ್ಯಗಳು ಕ್ಯಾಪ್ಚರ್ ಆಗಿದೆ. ಪ್ರಮುಖವಾಗಿ ಹುಲಿ ಮಕ್ಕಳ ಜೊತೆಗೆ ತುಂಟಾಟ ಆಡಿರುವಂತಹ ದೃಶ್ಯಗಳು ಅಲ್ಲಿನ ಪ್ರವಾಸಿಗರು ತಮ್ಮ ಮೊಬೈಲ್ನಲ್ಲಿ ಈ ದೃಶ್ಯಗಳನ್ನ ಸೆರೆ ಹಿಡಿದಿದ್ದಾರೆ. ಆ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ದಮ್ಮನಕಟ್ಟೆ ಕಬಿನಿ ಸಫಾರಿಯಲ್ಲಿ ಇಂಥ ದೃಶ್ಯಗಳು ನೋಡೋದಕ್ಕೆ ಸಿಕ್ತು. ತಾಯಿ ಹುಲಿ ಹಾಗೂ ಎರಡು ಮರಿ ಹುಲಿಗಳೊಂದಿಗೆ ಮುದ್ದಿನ ಆಟ ಆಡಿರುವ ದೃಶ್ಯಗಳನ್ನ ಪ್ರವಾಸಿಗರು ಕಣ್ತುಂಬಿಕೊಂಡಿದ್ದಲ್ಲದೆ ತಮ್ಮ ಮೊಬೈಲ್ನಲ್ಲಿ ಈ ದೃಶ್ಯಗಳನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಇದು ಈವರೆಗಿನ ಅಪ್ಡೇಟ್. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.